ಎಂಟನೇ ಆವೃತ್ತಿಯ Doctor N Dharam Singh Memorial Trophy tennis ball cricket tournament ವಿಜೇತ ತಂಡಕ್ಕೆ ಟ್ರೋಫಿ ವಿತರಣೆ. ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಎನ್ ಧರಮಸಿಂಗ್ ಅವರ ಎಂಬತ್ತೇಳನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಬೀದರ್ ದಕ್ಷಿಣ ಕ್ಷೇತ್ರದ ಯುವ ಮುಖಂಡರಾದ ಚಂದ್ರಸಿಂಗ್ ಅವರ ನೇತೃತ್ವದಲ್ಲಿ ಬೀದರ್ನ ನೆಹರು ಕ್ರೀಡಾಂಗಣದಲ್ಲಿ ಎಂಟನೇ ಆವೃತ್ತಿಯ Doctor N Dharam Singh Memorial Trophy tennis ball cricket tournament ಹಮ್ಮಿಕೊಂಡಿದ್ದು, ಗ್ರಾಮ ಪಂಚಾಯಿತಿ ವಿಭಾಗದ ಐವತ್ತು ಐವತ್ತೆರಡು ಕ್ರಿಕೆಟ್ ತಂಡದವರು ಭಾಗವಹಿಸಿದ್ದು, ಎಂಟನೇ ಆವೃತ್ತಿಯ ಫೈನಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಿಟ್ಟಾ ಸಿಸಿ ತಂಡ ವಿಜಯಿಸಿದ್ದು, ಬೀದರ್ ಲೋಕಸಭೆ ಸದಸ್ಯರಾದ ಸಾಗರ್ ಖಂಡ್ರೆ ಅವರು ಭಾಗವಹಿಸಿ ವಿಜೇತ ತಂಡಕ್ಕೆ ಟ್ರೋಫಿ ವಿತರಣೆ ಮಾಡಿದರು. ಸಾಗರ್ ಖಂಡ್ರೆ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಚಂದ್ರಸಿಂಗ್ ಅವರ ನೇತೃತ್ವದಲ್ಲಿ ಸತತ ಎಂಟು ವರ್ಷಗಳಿಂದ ಗ್ರಾಮೀಣ ಭಾಗದ ಯುವಕರಿಗಾಗಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸುತ್ತಾರೆ. ಯುವಕರು ಕ್ರಿಕೆಟ್ ಅನ್ನ ಸ್ಪೋರ್ಟಿವ್ ಆಗಿ ಆಡಿದ್ದು ನೋಡಿ ಖುಷಿಯಾಯಿತು. ಕ್ರೀಡೆಯನ್ನ ಸ್ಪರ್ಧಾ ಮನೋಭಾವದಿಂದ ಆಡಬೇಕು. ಕ್ರೀಡೆಯಲ್ಲಿ ಹೆಚ್ಚಾನು ಹೆಚ್ಚು ಯುವಕರು ತೊಡಗಿಸಿಕೊಳ್ಳಬೇಕು. ಕ್ರೀಡೆ ನಮ್ಮ ಮಾನಸಿಕ ಹಾಗೂ ದೈಹಿಕ ಸದೃಢತೆಯನ್ನ ಹೆಚ್ಚಿಸುತ್ತದೆ ಎಂದು ಹೇಳಿದರು. ಜೊತೆಗೆ ಕ್ರಿಕೆಟ್ಗಾಗಿ ಕ್ರೀಡಾಂಗಣದ ವ್ಯವಸ್ಥೆಗಾಗಿ ಮೊದಲ ಬಾರಿ ಬೇಡಿಕೆ ಇಟ್ಟಿದ್ದು, ಇದರ ಬಗ್ಗೆ ಪರಿಶೀಲಿಸಿ ತಿಳಿಸುತ್ತೇನೆ ಎಂದು ಹೇಳಿದರು. ಚಂದ್ರಸಿಂಗ್ ಅವರು ಮಾತನಾಡಿ, ಮಾನ್ಯ ಧರ್ಮಸಿಂಗ್ ಅವರು ಹೈದರಾಬಾದ್ ಕರ್ನಾಟಕ ಅಂದರೆ ಈಗಿನ ಕಲ್ಯಾಣ ಕರ್ನಾಟಕಕ್ಕೆ ಬಹಳಷ್ಟು ಕೊಡುಗೆ ನೀಡಿದ್ದಾರೆ. ಅವರ ಸೇವೆ ಕೊಡುಗೆ ಬಗ್ಗೆ ಈಗಿನ ಯುವ ಪೀಳಿಗೆಯಲ್ಲಿ ಅರಿವು ಮೂಡಿಸಲು ಕಳೆದ ಎಂಟು ವರ್ಷಗಳಿಂದಲೂ ಮಾಜಿ ಮುಖ್ಯಮಂತ್ರಿ ಎನ್ ಧರ್ಮಸಿಂಗ್ ಅವರ ಹುಟ್ಟುಹಬ್ಬದ ನಿಮಿತ್ತ ಹಾಗೂ ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಲು ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸುತ್ತೇವೆ. ಮೊದಲ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಮಾನ್ಯ ಈಶ್ವರ್ ಖಂಡ್ರೆ ಅವರು ಅತಿಥಿಯಾಗಿ ಭಾಗವಹಿಸಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಿದ್ದು, ಇಂದು ಎಂಟನೇ ಆವೃತ್ತಿಯ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಲೋಕಸಭೆ ಸದಸ್ಯರಾದ ಸಾಗರ್ ಖಂಡ್ರೆ ಅವರು ಭಾಗವಹಿಸಿದ್ದು, ಯೂತ್ಗೆ ಹೆಚ್ಚಿನ ಪ್ರೋತ್ಸಾಹ ಉತ್ಸಾಹ ಸಿಕ್ಕಂತಾಗಿದೆ ಎಂದು ಹೇಳಿದರು. ಜೊತೆಗೆ ಬೀದರನ್ನ ಪ್ರತಿನಿಧಿಸುವ ಬೀದರ್ ಲೋಕಸಭೆ ಸದಸ್ಯರಾದ ಸಾಗರ್ ಖಂಡ್ರೆ ಅವರು ಯುವಕರಿಗಾಗಿ ಹೆಚ್ಚಾನು ಹೆಚ್ಚು ಯೋಜನೆಗಳನ್ನು ತರಬೇಕು. ನಿರುದ್ಯೋಗ ಸಮಸ್ಯೆ ಬಗ್ಗೆ ಈಗಾಗಲೇ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಿದ್ದು, ಬೀದರ್ ಅಭಿವೃದ್ಧಿಗೆ ಬೇಕಾದ ಯೋಜನೆಗಳನ್ನು ತರುವಲ್ಲಿ ಯಶಸ್ವಿಯಾಗುವಂತಾಗಲಿ. ಸಾಗರ್ ಖಂಡ್ರೆ ಅವರೇ, ನೀವು ಮುಂದೆ ಸಾಗಿ, ನಾವು ಕ್ಷೇತ್ರದ ಜನತೆ ನಿಮ್ಮೊಂದಿಗೆ ಸದಾ ಇದ್ದೇವೆ ಎಂದು ಚಂದ್ರಸಿಂಗ್ ಅವರು ಮಾತನಾಡಿ ತಿಳಿಸಿದರು.
इनको धन्यवाद करेंगे कि बहुत अच्छा इन्होंने कहा था बीस पच्चीस दिनों पहले वह कहा होता हुआ winner T C C the winner of Doctor Dharam Singh Memorial Trophy two से बीच में ही छोड़कर पवेलियन जा रहे हैं, लेकिन इमाद इल्लू है।
ಈ ಸಂದರ್ಭ
जो कि नंबर वन ट्रेनिंग एजेंसी है। भविष्य सुनहरा जरूर होगा। कुल मिलाकर बहुत ही सुंदर ऐतिहासिक। फिर एक बार लहराते हुए हवा से बातें करते हुए ग्राउंड के बाहर जाकर टिप्पा खाते हुए, यानी कि मैं छह रन के लिए हर गेंदबाज को सिक्स लगाते हुए आमिर बहुत ही सुंदर बल्लेबाजी का प्रदर्शन, कोशिश लेकिन मना कर दिया। वहां पर अच्छे बैकअप की थी, बड़े बल्लेबाज बनते हुए इस टूर्नामेंट के। इस बार धीमे हाथों से खेला, धीमे हाथों से खेला, फिर सुनील इस बार इसलिए बहुत ही सुंदर बल्लेबाजी, इबादिल्लू बड़े खिलाड़ी। इसी बीच अगली गेंद फिर एक बार लॉन्ग ऑन पर सचिन दिग्गे मौजूद, अच्छी फील्डिंग वहां पर है। इसी बीच ओवर की समाप्ति, उनसठ रन। शोएब जो कि मेन, इसी बीच अगली गेंद इस बार उछल कर गेंद को फील्ड किया वन चिप्पा। स्टेज पर है फयाज जो कि पहले best batsman best batsman of the tournament, बहुत ही अच्छा।
ನಮಸ್ಕಾರಗಳು. ಇವತ್ತಿನ ದಿವಸ ಧರಮ್ ಸಿಂಗ್ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಚಂದ್ರಸಿಂಗ್ ಸರ್ ಅವರು ಭಾಳ ಒಳ್ಳೆ ರೀತಿಯಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾರೆ. ಇದು ಎಂಟನೇ ವರ್ಷ ಅವ್ರು ಮಾಡ್ತಾ ಬಂದಿದ್ದಾರೆ. ತುಂಬ ಸಂತೋಷ ಆಯಿತು, ತುಂಬ ಖುಷಿ ಆಯಿತು. ಯಾರ್ಯಾರು ಗೆದ್ದಿದ್ದಾರೆ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಎಲ್ಲರೂ ಯಾರ್ಯಾರು ಆರ್ಗನೈಸ್ ಮಾಡಿದ್ದಾರೆ, ಎಲ್ಲರಿಗೂ ನಾನು ಶುಭ ಹಾರೈಸುತ್ತೇನೆ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಇದೇ ರೀತಿ ಟೂರ್ನಮೆಂಟ್ ಆಗ್ತಾ ಇರಬೇಕು. ಯುವಕರಿಗೂ ಸ್ಫೂರ್ತಿ ಸಿಗುತ್ತೆ, ಯುವಕರಿಗೂ ಕೂಡ ಅವರ ಆರೋಗ್ಯ ಬಗ್ಗೆ ಇರ್ಬೋದು, ಬೇರೆ ಎಲ್ಲದ್ರ ಬಗ್ಗೆ ಅವರಿಗೆ ಅವೇರ್ನೆಸ್ ಸಿಗತ್ತೆ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಇದು ಮೊದಲನೇ ಬಾರಿ ನನಗೆ ಬೀದರಲ್ಲಿ ಒಂದು ಕ್ರೀಡಾಂಗಣಗೋಸ್ಕರ ನನಗೆ ಬೇಡಿಕೆ ಬಂದಿದೆ. ಅದನ್ನು ನಾನು ಪರಿಶೀಲಿಸಿ ನಾನು ಆ, ಉತ್ತರ ಕೊಡ್ತೀನಿ.
ನಿಮಗೆಲ್ಲರಿಗೂ ಗೊತ್ತಿದೆ, ಯಾಕಂದರೆ ಇವತ್ತು ಸಾಯ ಧರ್ಮ್ ಸಿಂಗ್ ಸಾಹೇಬರ ಎಂಬತ್ತೇಳನೇ ವರ್ಷದ ಹುಟ್ಟುಹಬ್ಬದ ಇಪ್ಪತ್ತೈದನೇ ತಾರೀಕು ನಡೆಯುತ್ತೆ. ಅದ್ರ ಪ್ರಯುಕ್ತ ನಾವು ಯಾವಾಗಲೂ ಎಂಟು ವರ್ಷದಿಂದ ನಾವು ಕ್ರಿಕೆಟ್ ಟೂರ್ನಮೆಂಟ್ ನಡೆಸ್ಕೊತಾ ಬಂದಿದ್ದೀವಿ. ಇವತ್ತು ಫೈನಲ್ಸ್ ಆಗಿದೆ. ಈ ಫೈನಲ್ಸಲ್ಲಿ ಬೀದರಿನ ಪಾರ್ಲಿಮೆಂಟ್ ಸದಸ್ಯರಾದಂಥ ಸ ಸಾಗರ್ ಖಂಡ್ರೆಜಿ ಅವರು ಬಂದಿದ್ದಾರೆ. ಪ್ರಶಸ್ತಿಯನ್ನು ಕೊಟ್ಟಾಗಿದೆ. ಯಾಕಂದರೆ ಅವರು ಹೇಳೋ ಥರ ಏನು ನಾವು ಪ್ಲೇಯರ್ಸ್ ಏನಿದೆ, ಹಳ್ಳಿ ಜನ ಬ ಚೆನ್ನಾಗಿ ಆಡಿ ಒಳ್ಳೆ ಹೆಲ್ತನ್ನ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರೇನು ಇದು ಹೇಳ್ತಾ ಇದ್ದಾರೆ. ಅದೇ ಥರ ನಾವು ಮುಂದೆನೂ ಈ ಥರ ಕೆ ಸ್ಪೋರ್ಟ್ಸ್ ನಡ್ಸ್ಕೊಂಡು ಹೋಗ್ತಾ ಇರೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಎಷ್ಟು ಜನ ಭಾಗಿಯಾಗಿದ್ರು ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ? ಎಷ್ಟು ತಂಡಗಳು?
ಈ ಇನ್ನು ಫಿಫ್ಟಿ ಟೀಮ್ಸ್ ಏನು ಭ- ಭಾಗವಹಿಸಿದ್ದಾರೆ. ಅದರಲ್ಲಿ ಇವತ್ತು ಫೈನಲ್ಸ್ ಆಗಿದೆ.
ಇದು ಆ, ಪ್ರತಿ ಬಾರಿನೂ ಏನ ಆಚರಣೆ ಮಾಡಿ ಕ್ರೀಡಾಂಗಣ ಹಮ್ಮಿಕೊಂತೀರ, ತಂಡಗಳ ಹೆಚ್ಚಿಗೆ ಆಗ್ತಾ ಇದೆ.
ಹೆಚ್ಚಿಗೆ ಆಗ್ತಾ ಇದ್ದಾವೆ. ನಾವೇ ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಯಾಕಂದರೆ ಪಂಚಾಯತ್ ವೈಸ್ ಮಾಡಬೇಕು ಅಂತ, ಜಿಲ್ಲಾ ಪಂಚಾಯತ್, ತಾ ಸಾರಿ, ಗ್ರಾಮ ಪಂಚಾಯತ್ ವೈಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ದೀವಿ ಈ ಸಾರಿ.
ಗ್ರಾಮ ಪಂಚಾಯತ್ ಲೆವೆಲ್.
ಆ, ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಆಗಿದೆ ಅದೆಲ್ಲ. Thank you.
ಹಿರಿಯರು ಮುಖಂಡರಾದ ಜಮಾದರ್ ನಾರಾಯಣ ಬಂಗಿ, ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರಾದ ವಿಜಯಕುಮಾರ್ ಬರೂರ್, ತಾಲೂಕಾ ಪಂಚಾಯಿತಿ ಸದಸ್ಯರಾದ ತಿಪ್ಪಣ್ಣ, ಸಾಬೀರ್ ಅಲಿ, ಮೌಲಾ, ಲಕ್ಷ್ಮಣರಾವ್, ಶ್ರೀನಿವಾಸ್ ರೆಡ್ಡಿ, ಜೇಮ್ಸ್ ರವಿ, ಮಾರುತಿ ಮಾಸ್ಟರ್, ಅರುಣ್, ಫಿರೋಜ್ ಖಾನ್ ಸೇರಿದಂತೆ ಚಂದ್ರಸಿಂಗ್ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C nine Kannada, Bidar.